ಬೆಳಿಗ್ಗೆ 11 ಗಂಟೆಗೆ ಬಂದಿರೋದು. 11 ಗಂಟೆ 11 ಗಂಟೆಗೆ ಬಂದಿರೋದು. 5 ಅವರ್ ಆಯ್ತು ನಾವು ಬಂದು.
ಈ ಕಡೆ ಈ ಕಡೆ.
4 ಲಕ್ಷ 5 ಲಕ್ಷ ಆ ಥರ ಡಿಮ್ಯಾಂಡ್ ಮಾಡ್ತಾರೆ.
ಈ ಕಡೆ ಬನ್ರಿ.
ಇಲ್ಲ ಅಂದ್ರೆ ಕೇಸ್ ಮಾಡ್ಬೇಕು.
ಇಲ್ಲ ಸರ್, ಇದು 40 ವರ್ಷದ ಹಿಂದೆ ಚಳುವಳಿ ನಿಲ್ಸಿದ್ರು. ಇದು ದಲಿತ ಸಂಘಟನೆ ಪ್ರಾಬ್ಲಮ್ ನಿಲ್ಸಿದ್ರು. ಪುನಃ 2 ವರ್ಷದಿಂದ ಇವ್ರ ಮೇಲೆ ಏನಂತ ಹೇಳಿದ್ರೆ, ಇವರು ಸಿಸಿ ತಗೊಂಡು ಸಿಸಿ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ. ಅದನ್ನ ಸಿಸಿನ ಫ್ಯಾಕ್ಟ್ರಿ ಡಿಪಾರ್ಟ್ಮೆಂಟ್ ಬರ್ತಾರೆ. ಆ ಕೆಲಸ ವೃತ್ತಿ ಇವ್ರದ್ದು. ಬೇರೆ ಈಗ ಅಸ್ಸಾಂ ಈ ಕಡೆಯಿಂದ ಬಂದಿರ್ತಾರಲ್ಲ, ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ ರೈಲ್ವೆ ಹಳಿಯಿಂದ ಜೀವನಕ್ಕೆ.
ಅವ್ರು ಎಲ್ಲಿಂದ ಬಂದಿದ್ದಾರೆ?
ಅವರು ಉತ್ತರ ಭಾರತ.
ಯಾವ ಸಮುದಾಯ?
ಡೋಂಗಿಗ್ರ ಸರ್, ಡೋಂಗಿಗ್ರ ಸರ್.
ಮೀಟಿಂಗ್ ಬರ್ಲಿಲ್ಲ.
ಇವ್ರು ಗೊತ್ತೇ ಇಲ್ಲ ಅವ್ರಿಗೆ.
ಬೆಳಿಗ್ಗೆ ಬಂದು ಬೆಳಿಗ್ಗೆಯಿಂದನೂ ನಾವು ಕೇಳ್ತಾ ಇದೀವಿ, ಎಂಟ್ರಿ ಇಲ್ಲ.
ಅಲ್ಲಪ್ಪ, ನಿನ್ನೆ ಮೊನ್ನೆಲ್ಲ ಪೇಪರ್
ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದೀವಲ್ಲಪ್ಪ.
ಡೊಂಗ್ರಿಗರ ನಮಗೆ ಬಗ್ಗೆ ಬರ್ತದೆ.
ಇವರೆಲ್ಲ
ನೀವೆಲ್ಲ ನಮ್ಮ
ಬಂದಿದ್ದೀರಾ ಅಂತ ಗೊತ್ತಾದ್ಮೇಲೆ ನಾವು ಬೆಳಿಗ್ಗೆಯಿಂದ ಭೇಟಿ
ಈ ತರ ಅವರು ಟಾರ್ಚರ್ ಮಾಡಿ ಎಳ್ಕೊಂಡು ಹೋಗೋದು, ಎಳ್ಕೊಂಡು ಹೋಗಿರೋದು. ಸಿವಿಲ್ ಡ್ರೆಸ್ ಅಲ್ಲಿ ಬರ್ತಾರೆ,
ರೈಲ್ವೆ ಇಲಾಖೆ ಪೊಲೀಸ್.
ಈಗ ಇದ್ರ ಬಗ್ಗೆ ನಂಗೆ ಮಾಹಿತಿ ಇರಲಿಲ್ಲ. ಈಗ ನಮ್ಮ ಸಭೆ ಮುಕ್ತಾಯ ಆದಾಗ ತಾವುಗಳು ಬಂದು ಮನವಿ ಕೊಟ್ಟಿದ್ದೀರಾ. ಅಲ್ಲೇ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ರು. ಈ ಕೂಡಲೇ ಅದಕ್ಕೆ ಕ್ರಮ ತಗೊಂಡು
ಒಂದು ವರ್ಷ ಆದ್ರೆ ಸಾಕು ಬಂದ್ಬಿಡ್ತಾರೆ.
ಪ್ರತಿ ವರ್ಷ ಇದೇ ರೀತಿ ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಇದೇ ರೀತಿ 50 ವರ್ಷ ತನಕ ಇದ್ದೀವಿ. ನಮ್ಮ ಯಜಮಾನ್ರು 50 ವರ್ಷದಿಂದಲೂ, ಅವರು ಅಪ್ಪ ಅಮ್ಮ ಇದ್ರು 50 ವರ್ಷದಿಂದ ಅಲ್ಲೇ ಆಲೂರಲ್ಲೇ ಇದ್ದೀವಿ. ಆದ್ರೂ ನಂಬಿಕೆ ಇಲ್ಲ ಅಂದ್ರೆ
ನಮ್ಮ ಊರಿಗೆ ಬಂದು ಭೇಟಿ ಕೊಡಿ ಮೇಡಮ್, ಭೇಟಿ ಕೊಡಿ
ಮೇಡಮ್, ಒಂದು ಲಾಸ್ಟ್.
ಆದ್ರೂ ನಂಬಿಕೆ ಇಲ್ಲ ಅಂದ್ರೆ ಹೆಂಗೆ?
SP ಅವರು ಹೋದ್ರು.
50 ವರ್ಷದಿಂದ ಅಲ್ಲೇ
ಈಗ ನಾನು ಆಲ್ರೆಡಿ ಮಾತಾಡಿದ್ದೀನಿ.
ಒಂದು ಎಕ್ಸಾಂಪಲ್ ಲಾಸ್ಟ್ ಮೊನ್ನೆ ಏನು ಮಾಡಿದ್ದಾರೆ, ಅವ್ರು ತಪ್ಪಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರಿಗೆ ಶಿಕ್ಷೆ
ಪೊಲೀಸ್ ಅವರು ಸೆಂಟ್ರಲ್ ಗೌರ್ಮೆಂಟ್ ಅವರು.
ಸುಮ್ ಸುಮ್ನೆ ಬಂದು ಬಡವರಿಗೆಲ್ಲ ಈ ತರ ತೊಂದರೆ ಕೊಟ್ರೆ ನಾವೆಲ್ಲ ಹೋಗ್ಬೇಕು ಮೇಡಮ್?
ರೈಲ್ವೆ ಪೊಲೀಸ್.
50 ವರ್ಷದಿಂದ ಅಲ್ಲೇ ಸಾಯ್ತಾ ಇದ್ದೀವಿ.
ಯಶವಂತಪುರನವರು ಮತ್ತೆ ಇಲ್ಲಿ Hassan ದವರು ಸೇರ್ಕೊಂಡು ಪ್ರತಿ 2-3 ತಿಂಗಳಲ್ಲಿ ಒಂದ್ಸರಿ ಬರ್ತಾರೆ.
ಯಶವಂತಪುರದವರ?
ಪ್ರತಿ 2-3 ತಿಂಗಳಲ್ಲಿ ಒಂದ್ಸರಿ ಬರ್ತಾರೆ ಮೇಡಮ್. ಬರೋದು, ಈ ತರ ಟಾರ್ಗೆಟ್ ಮಾಡೋದು, ದುಡ್ಡು ದುಡ್ಡು ದೋಚ್ಕೊಂಡು ಹೋಗೋದು, ದರೋಡೆ ಮಾಡ್ತಿರೋದು ಅವರು.
ಯಶವಂತಪುರ ಬೆಂಗಳೂರು ಪೊಲೀಸ್ ರೈಲ್ವೆ ಅವರು Hassan ಜಿಲ್ಲೆಗೆ ಬಂದು ಇವ್ರನ್ನ ಯಾಕೆ ಇಟ್ಕೊಂತ ಇದಾರೆ?
ರೈಲ್ವೆ ಸುಮಾರು ವರ್ಷದಿಂದ ಮಾಡ್ತಿರೋದು, ಇವಾಗ ಇವತ್ತಿಂದ ಅಲ್ಲ.
ನಮ್ಮನ್ನೇ ಇದು ಮಾಡೋದು.
ಇವಾಗ
ಅದು ಎಷ್ಟು ವರ್ಷ ಅಂತ ಮೇಡಮ್ ನಾವು ಹಂಗೆ ಆದ್ರೆ ನಮ್ಮ
20-25 ವರ್ಷದಿಂದ ಹಿಂಗೆ.
ಸಭೆಗೆ ಬರ್ಬೇಕು ಬೇಡವಾ ನೀವು?
ಇವ್ರ ಕಳ್ತನ ಪ್ರೂವ್ ಆಗೋದು ಹೆಂಗಂತ ಹೇಳಿದ್ರೆ, ಯಾವ ಫೋಟೋ ಪ್ರೂಫ್ ಏನು ಸಿಗಲ್ಲ. ಒಂದ್ 2 ತಿಂಗಳ ಹಿಂದೆ ನೀನ್ ಮಾಡಿದ್ದೆ ಅಂತ ಹೇಳಿ ಕರ್ಕೊಂಡು ಹೋಗೋದು, ವಿದೌಟ್ ಎನಿ ತಗೊಂಡು ಹೊಡೆಯೋದು.
ನಾನು ಇದು ತುಂಬಾ ಸೀರಿಯಸ್ ಆಗಿ ತಗೊಳ್ತೀನಿ.
ದಯವಿಟ್ಟು ಮಾಡಿ.
ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿ ಈ ರೀತಿ ಇನ್ನೊಂದ್ಸರಿ ಅವ್ರ ಮೇಲೆ ದೌರ್ಜನ್ಯ ಆಗೋ ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಆಗ್ಬೋದಲ್ವಾ?
ಡೆಫಿನೆಟ್ಲಿ.
ನಿಮ್ಗೆ ಮನವಿ
ಇದು ಮನೆ ಸುಟ್ಟಿರೋದು, ಮನೆ ಒಳಗಡೆ ಒಂದು ಬೆಂಕಿ ಹಾಕೊಂಡು
ನಡೀತಾ ಇದೆ. ಈ ವ್ಯವಸ್ಥೆನಲ್ಲಿ ಏನು ಡುಂಗ್ರಿ ಗರಾಸಿಯ ಅಲೆಮಾರಿ ST ಸಮುದಾಯದ ಚಿಂದಿ ಆಯುವಂಥ ಜನಾಂಗ, ಆ ಚಿಂದಿ ಆಯೋ ಅಂಥವರೆಲ್ಲ ಕಳ್ತನನೇ ಮಾಡ್ತಾರೆ ಅಂತ ಅವ್ರು ಮಾಡದೇ ಇರ್ತಕ್ಕಂಥ ಆಪಾದನೆಗಳನ್ನ ಅವ್ರ ಮೇಲೆ ಹೇರಿ ಅವರಿಂದ ಅವರ ಹೆಸರಿನಲ್ಲಿ ಈ ದೇಶಕ್ಕೆ, ಈ ರಾಜ್ಯಕ್ಕೆ ದ್ರೋಹ ಬಗೆಯುವಂಥ ಕೆಲಸವನ್ನು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದ್ದಾರೆ ಅಂತ ಇವತ್ತು ನನಗೆ ಒಂದು ಕಂಪ್ಲೇಂಟ್ ಲೆಟರನ್ನು, ಮನವಿ ಪತ್ರವನ್ನು ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ಸೂಕ್ತವಾದ ಪರಿಶೀಲನೆ ಮಾಡಿ, ತನಿಖೆಯನ್ನು ಮಾಡಿ ಆಪಾದಿತರಿಗೆ ಕ್ರಮ ತಗೋಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ಸಂಬಂಧಪಟ್ಟ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸಹ ನಾನು ತಿಳಿಸಿದ್ದೇನೆ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳಿಗೂ ತಿಳಿಸಿದ್ದೇನೆ. ಈ ವಿಚಾರವಾಗಿ ನಮ್ಮ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಗಮನಕ್ಕೂ ತಗೊಂಬಂದು ಸೂಕ್ತ ಕ್ರಮಕ್ಕಾಗಿ ಅವರಿಂದ ನಿರ್ದೇಶನವನ್ನು ಸಂಬಂಧಪಟ್ಟವರಿಗೆ ಕೊಡಿಸ್ತೇನೆ. ಇಷ್ಟು ಭರವಸೆಯನ್ನು ಮಾತ್ರ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ತುಂಬಾ thanks, ತುಂಬಾ ತುಂಬಾ thanks.
ತುಂಬ thanks ತುಂಬ thanks.
ಖಂಡಿತವಾಗ್ಲೂ ಇದು ಭಾಳ Serious ಆದಂಥ ವಿಚಾರ. ನಮ್ಮ ಅಲೆಮಾರಿಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಧ್ವನಿ ಇಲ್ದವರು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಏನು ಕಳಂಕ ಇದೆ, ಎಲ್ಲ ಆಪಾದನೆಗಳನ್ನು ಇವತ್ತು ಅವ್ರ ಮೇಲೆ ಹಾಕಿ ಅವ್ರನ್ನ ಬಲಿ ಮಾಡುವಂಥ ಕೆಲಸ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಈ ರೀತಿ ನಡೀತಾ ಇದೆ.
ಹೌದು ಮೇಡಮ್, ಹೌದು ಮೇಡಮ್,
ಆದರೆ ಇನ್ನು ಮುಂದೆ ಅದೆಲ್ಲ ಆಗಲಿಕ್ಕೆ ನಾನು ಬಿಡೋದಿಲ್ಲ.
ಆಗಬಾರ್ದು.
ನಾನು ಅವ್ರ ಪರವಾಗಿ ಧ್ವನಿಯಾಗಿದ್ದೀನಿ. ನಾನು ಅವ್ರ ಪರವಾಗಿ ನ್ಯಾಯ ಒದಗಿಸೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಆಯಿತು ಮೇಡಮ್, ತುಂಬ thanks. ಶಿಕ್ಷೆ ಕೊಡಿ ಮೇಡಮ್,
ನೋಡಿ, ಅವ್ರು
ಅದಕ್ಕೆ ನಾವು ರೆಡಿ ಇದ್ದೀವಿ.
ರೆಡಿ ಇದ್ದೀವಿ ಮೇಡಮ್.
ಪ್ರಾಮಾಣಿಕರಿದ್ದಾರೆ, ಧೈರ್ಯವಾಗಿ ಹೇಳ್ತಾ ಇದ್ದಾರೆ.
ಅದು ಏನು ಶಿಕ್ಷೆ ಕೊಡ್ತಾರೆ ಅನ್ಭವಿಸ್ತೀವಿ ಮೇಡಮ್.
ನೋಡಿ, ಹೆಣ್ಮಗಳು ಹೇಳ್ತಾ ಇದ್ದಾಳೆ, CC camera ಇದೆ, ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ನಮಗೆ ಶಿಕ್ಷೆ ಕೊಡಲಿ, ಬಟ್ ಯಾರು ಅಪರಾಧ ಮಾಡ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ನಮಗೆ ನ್ಯಾಯ ಕೊಡಬೇಕು, ನಾವು ನಮಗೂ ಬದುಕಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ.
ಆಯಿತು ಮೇಡಮ್. ಹಾಂ, ಹೌದು ಮೇಡಮ್,
ತಪ್ಪು ಮಾಡಿದ್ರೆ ಆ ಮಾತು ಹೇಳ್ತಿದ್ರಾ?
ಹೌದು ಮೇಡಮ್, ಹೌದು ಮೇಡಮ್,
ಖಂಡಿತ ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ನಾನು ಮುಂದಿನ ಕ್ರಮಕ್ಕೆ ನಾನು ಮಂತ್ರಿಗಳ ಹತ್ರ ಮಾತಾಡ್ತೇನೆ.
ಹೌದು ಮೇಡಮ್. ಎರಡು ಕಾಲು ಸುಟ್ಟೋಗೈತೆ ಮೇಡಮ್, ಒಂದು ಕೈ ಸುಟ್ಟೋಗೈತೆ ಮೇಡಮ್, ಜೀವ ಬಂದಿದೆ.
ಹೌದು, ಇಷ್ಟೆಲ್ಲ ಅವಮಾನ ಆದ್ರೆ ಇನ್ನೇನು ಮಾಡ್ತಾರೆ?
ಮಾಡ್ತಾ ಇದ್ದಾರೆ ಮೇಡಮ್.
ಬದುಕಕ್ಕೆ ಬಿಡ್ತಾ ಇಲ್ವಲ್ಲ.
ಬೇಡಾದ್ರೆ ಸುಳ್ಳಾದ್ರೆ ತೋರಿಸ್ತೀವಿ ಮನೆ ಮನೆಗೆ.
ಬಟ್ ಅದು ಆ ಥರ ನಿರ್ಧಾರಗಳನ್ನ ತಗೋಬಾರ್ದು.
ಆಯಿತು ಮೇಡಮ್, ಆಯಿತು ಮೇಡಮ್, ಸರಿ ಮೇಡಮ್.
ನಮ್ಮ ಗಮನಕ್ಕೆ ತಗೊಂಡು ಬಂದಿದ್ದೀರಾ, ಅದಕ್ಕೆ ನಾನು ಕ್ರಮ ತಗೊಳ್ಳಿಕ್ಕೆ ಮಾತಾಡ್ತೇನೆ.